ಹಲೋ.
ನಮಸ್ತೆ, ಇದು BJP ಜಿಲ್ಲಾ ಕಚೇರಿಯಿಂದ ಕಾಲ್ ಮಾಡ್ತಿರೋದು.
ಹೇಳಿ.
ಹಲೋ.
ಹಲೋ.
Hello sir.
ಹೇಳಿ.
ನಾಳೆ ನಡೆಯುತ್ತಿರುವ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ BJP ಅಭ್ಯರ್ಥಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರಿಗೆ ಸಪೋರ್ಟ್ ಮಾಡಿ. ಕಮಲದ ಮೂರನೇ ಬಟನ್ ಒತ್ತುವುದರ ಮೂಲಕ ಈ ಬಾರಿ BJPಯನ್ನ ಗೆಲ್ಲಿಸಿಕೊಡಿ. ಮೋದಿಜಿಯವರನ್ನ ಬೆಂಬಲಿಸಿ ಸರ್. ಓಕೆ.
ಯಾಕೆ ಯಾಕೆ?
ಸೊ ಮುಂದಿನ ನಮ್ಮ ದೇಶದ ಅಭಿವೃದ್ಧಿಗೋಸ್ಕರ ಸರ್, ವಿಕಸಿತ ಭಾರತ ಹಾಗೂ ವಿಕಸಿತ ದಕ್ಷಿಣ ಕನ್ನಡಕ್ಕೋಸ್ಕರ.
ಅಲ್ಲ, ಏನು ಅಭಿವೃದ್ಧಿ ಏನು ಅಭಿವೃದ್ಧಿ ಮಾಡಿದ್ದೀರಾ?
ಸೊ ರೈತರಿಗೆ ಕಿಸಾನ್ ಸಮ್ಮಾನ್ ಯೋಜನೆ ಆಗಿರ್ಬೋದು, ಅಥವಾ ಉಜ್ವಲ ಯೋಜನೆ ಆಗಿರ್ಬೋದು, ಅಥವಾ ಇದು ಮೋದಿಜಿಯವರ ಮೆಡಿಸಿನ್ ಆಗಿರ್ಬೋದು.
ಹಾಂ.
ಈಗ ಮೆಡಿಸಿನ್ ಎಲ್ಲ ಓಪನ್ ಆಗಿದೆ ಅಲ್ಲ ಅದು.
ಹಾಂ, ಬಾಕಿ?
ಓಕೆ, ಮೋದಿ ಕೇರ್. ಹಾಂ, ಮತ್ತು ಇದು ಆಯುಷ್ಮಾನ್ ಕಾರ್ಡ್, ತುಂಬ ಯೋಜನೆ ಎಲ್ಲ ಬಂದಿದೆ ಸರ್.
ಹಾಂ. ಹಾಂ ಹಾಂ, ಅದಕ್ಕೆ ಮೋದಿಗೆ ಓಟ್ ಹಾಕ್ಬೇಕಾ?
ಹೌದು, ದೇಶದ ಅಭಿವೃದ್ಧಿಗೋಸ್ಕರ,
ಅಲ್ಲ ರೀ, ನಿಮಗೆ ಹಾಂ ಹಾಂ
ದೇಶದ ಅಭಿವೃದ್ಧಿಗೋಸ್ಕರ ಸರ್.
ಏನು ಅಭಿವೃದ್ಧಿ ಮಾಡಿದ್ದೀರ ಅಂತ ಹೇಳ್ರಿ ಒಂದಾದರೂ.
ಅದೇ ಹೇಳ್ತಿರೋದು, ಎಷ್ಟು ಯೋಜನೆ ಎಲ್ಲ ತಂದಿದ್ದಾರಲ್ಲ ಸರ್, ಉಪಯೋಗ ಮಾಡ್ಕೊಳ್ಳಿ.
ಯಾರಿಗೆ ಉಜಾಲ ಅಂತ ಹೇಳ್ಬಿಟ್ಟು ಒಂದು ತಿಂಗಳು ಕೊಟ್ಬಿಟ್ಟು ಆಮೇಲೆ ಯಾರು ಮಾಯನೇ ಆಗ್ಬಿಟ್ರು ಅತ್ಲಾಗೆ.
ಇಲ್ಲ ಇಲ್ಲ,
2014ರಲ್ಲಿ ರೈತ ಕಿಸಾನ್ ಕಾ ರೈತ ಕಿಸಾನ್ ಲೋಗೋ ಕಾ ಪಹಲಾ ಹಿ ಮೀಟಿಂಗ್, ಭಾಜಪಾ ಕಾ ಪಹಲಾ ಹಿ ಮೀಟಿಂಗ್ ಮೇರಾ ಕಿಸಾನ್ ಲೋಗ ಕಾ ಕರ್ಜ ಮಿಟಾತು ಅಂತ ಹೇಳ್ಬಿಟ್ಟು ಅದು ಇಷ್ಟರ ತನಕ ಮೀಟಿಂಗೇ ಮಾಡಿಲ್ವಾ ಮೋದಿ? ಯಾಕ್ರಿ ಕಳ್ಳರನ್ನು ಯಾಕ್ರಿ ಅವ್ರನ್ನು ಅವ್ರಿಗೆ ಓಟ್ ಹಾಕಬೇಕು ಹೇಳ್ರಿ ನನಗೆ.
ನೀವು ಯಾವ ಪಾರ್ಟಿಗೆ ಸಪೋರ್ಟ್ ಸರ್?
ಅಲ್ಲ, ನಾನು ಯಾವ ಪಾರ್ಟಿಗೆ ಅದು ನಿಮಗೆ ಬೇಕಾಗಿಲ್ಲ. ನೀವು ಅವರ ಏನು ಉಜಾಲ ಅಂತೆ PM Kisan ಕೊಟ್ಟರೆ ಆಯ್ತೇನ್ರಿ? ನಾನೊಬ್ಬ ರೈತನಾಗಿ ಕೇಳ್ತಾ ಇದ್ದೀನಿ. 2014ರಲ್ಲಿ ಭಾಜಪಕ ಮೊದಲನೇ ಮೀಟಿಂಗಲ್ಲಿಗೆ ರೈತರದ್ದು ಎಲ್ಲ ಸಾಲ ಮನ್ನಾ ಮಾಡ್ತೀನಿ, ಇನ್ನೂ ಮೀಟಿಂಗ್ ಆಗಿಲ್ವೇನ್ರಿ ಅವರಿಗೆ? ಹಾಂ, ಏನು ಎಲ್ಲಿ ನೋಡಿದ್ರು ದೇವಸ್ಥಾನದಲ್ಲಿ ಮಸೀದಿಯಲ್ಲಿ ಲಿಂಗ ಹುಡುಕಕ್ಕೆ ಹೋಗ್ತೀರಾ, ಅದನ್ನು ಬಿಟ್ಬಿಟ್ಟು ಈಗ ಪುನಃ BJPಗೆ ಓಟ್ ಹಾಕಬೇಕು ಅಂತ ಹೇಳ್ತೀರಾ. ಏನು ಮಾಡಿದ್ರೆ ಅಂತ ಹೇಳ್ಬಿಟ್ಟು ತೋರಿಸಿ.
ನಾವು ನಿಮಗೆ ಫೋರ್ಸ್ ನಾವು ನಿಮಗೆ ಸರ್, ನಾವು ನಿಮಗೆ ಫೋರ್ಸ್ ಮಾಡ್ತಾ ಇಲ್ಲ, ನೀವು BJPಗೆ ವೋಟ್ ಮಾಡಿ ಮಾಡಲೇಬೇಕು ಅಂತ ನಾವು ಹೇಳ್ತಾ ಇಲ್ಲ.
ಮತ್ತೆ ಫೋರ್ಸ್ ಮಾಡ್ತಾ ಇಲ್ಲ ಅಂದರೆ ನೀವು ಫೋನ್ ಯಾಕ್ರಿ ಮಾಡಿದ್ದು ನನ್ನ ಮೊಬೈಲಿಗೆ? ಫೋರ್ಸ್ ಮಾಡ್ತಾ ಇಲ್ಲ ಅಂದರೆ
ನಾವು ಕಾಲ್ ಮಾಡಿರೋದು ಸಮೀಕ್ಷೆ ಆಗ್ತಿದೆ, ಸೊ ಅದಕ್ಕೋಸ್ಕರ ಕಾಲ್ ಮಾಡ್ತಿರೋದು.
ಸಮೀಕ್ಷೆ ಹಾಳಾಗಿ ಹೋಗ್ಲಿ ರೀ ಅತ್ಲಿಗೆ. ನೀವೇನಕ್ಕೆ ಈ ರೀತಿ ಎಲ್ಲ ಸುಮ್ಮನೆ ಹೇಳ್ತಾರೆ? ನೀವು ಎಲ್ಲೇ ಹೋದ್ರು ಅತ್ಲಿಗೆ ಮಸೀದಿಯಲ್ಲಿ ಲಿಂಗ ಹುಡುಕ್ತೀರಾ, ಎಲ್ಲಿ ಲಿಂಗ ಇದೆ ಅಂತ ಅದನ್ನು ಹುಡುಕ್ತಾರೆ. ಎಲ್ಲಿ ಅಯೋಧ್ಯೆ ಕಟ್ಟಿದ್ರೆ ಆಗೋದಿಲ್ಲ, ಚರ್ಚ್ ಕಟ್ಟಿದ್ರೆ ಆಗೋದಿಲ್ಲ, ಮಸೀದಿ ಕಟ್ಟರೆ ಆಗೋದಿಲ್ಲ, ರಸ್ತೆ ರೋಡು ಅಭಿವೃದ್ಧಿ, ಯುವಕರಿಗೆ ನೌಕರಿ ಕೊಡ್ರಿ ನೀವು. ಅದನ್ನು ಬಿಟ್ಬಿಟ್ಟು ಉಜಾಲ ಅಂತೆ, ಆಮೇಲೆ PM Kisan ಅಂತ ಬಿಟ್ಟು ರೈತರದ್ದು ಸಾಲ ಮನ್ನಾ ಮಾಡಿದ್ರೇನ್ರಿ ನೀವು?
ಸರ್, ಹಿಂದೂ
ರೈತರದ್ದು ಸಾಲ ಮನ್ನಾ ಮಾಡಿದ್ರಾ ಮೇಡಮ್ ಅವರೇ?
ದೇವಸ್ಥಾನಕ್ಕೆ ಕಾಣಿಕೆ ಹಾಕ್ತಾರಲ್ಲ, ಅದನ್ನು ಸಪೋರ್ಟ್ ಇರಲ್ಲ ಸರ್.
ಏನು ಮೇಡಮ್, ರೈತರದ್ದು ಸಾಲ ಮನ್ನಾ ಮಾಡಿದ್ರಾ?
ಯಾವುದು?
ಹಾಂ,
ರೈತರ ಸಾಲ ಮನ್ನಾ ಇದು ಕಾಂಗ್ರೆಸ್ ಸರ್ಕಾರ ಕೂಡ ಮಾಡಲಿಲ್ಲ ಹೇಳಿ.
ಯಾರು ಹೇಳಿದ್ದು? ಈಗ ಸಾಲ ಬಡ್ಡಿ ಮನ್ನಾ ಮಾಡಿಬಿಟ್ಟು ಎಷ್ಟೋ ಜನರು ಬದುಕಿಲ್ವಾ? ಕಾಂಗ್ರೆಸ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಹೇಳಕ್ಕೆ ನಿಮಗೆ ಧೈರ್ಯ ಎಷ್ಟು ನಿಮಗೆ?
ಎಲ್ಲಿ
ಹಾಂ, ಏನಿದ್ದದನ್ನು ಒಂದನ್ನಾದರೂ ಪಬ್ಲಿಕಲ್ಲಿ ಬಂದು ಚರ್ಚೆ ಮಾಡಿರಿ.
ಇದ್ದದನ್ನೇ ಹೇಳ್ತಿರೋದು ಸರ್, ಇದ್ದದನ್ನೇ ಹೇಳ್ತಿರೋದು
ನೀವು ಸುಮ್ಮನೆ ಫೋನಲ್ಲಿ ಮಾತಾಡೋದಿಲ್ಲ, ಪಬ್ಲಿಕಲ್ಲಿ ಬಂದು ಮಾತಾಡಿ ಹಿಂಗೆ ಹಿಂಗೆ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು. ಏನು ಉಳುವವನೇ ಒಡೆಯನ ತಂದಿದ್ದು BJPನ? ಹಾಂ,
ಸರ್. ನೀವು ಕೂಡ ಅದೇ ಕೆಲಸ ಮಾಡ್ಬೋದಲ್ವಾ? ಪಬ್ಲಿಕಲ್ಲಿ ನೀವು ಕೂಡ ಮಾತಾಡ್ಬೋದಲ್ವಾ?
ಏ ನೀ ಪಬ್ಲಿಕ್ಲಿ ನೀವು ವೇದಿಕೆ ರೆಡಿ ಮಾಡಿರಿ. ನನ್ನ ಫೋನಿಗೆ ನಿಮ್ಮ ಫೋನಿಗೆ ನಾನೆಲ್ಲ ಮಾಡಿದ್ದು, ನೀವು ನನ್ನ ಫೋನಿಗೆ ಮಾಡಿದ್ದು.
ಆಯ್ತು, ಬೇಡಿ.
ಹಾಂ,
ನಮ್ಮ ಕೆಲಸ ಏನಿದೆ, ನಾವು ಸಮೀಕ್ಷೆಗೋಸ್ಕರ ಕಾಲ್ ಮಾಡಿರೋದು ನಿಮಗೆ.
ಯಾವ ಸಮೀಕ್ಷೆನೂ ಬರೋದಿಲ್ಲ, ಯಾವ ಮೋದಿನೂ ಬೇಡ ಇರಿ, ಯಾವ BJPನೂ ಬರಬಾರ್ದು ದೇಶದಲ್ಲಿ. ಎಲ್ಲ ಮಾರಿ ಗುಂಡಾಂತರ ಮಾಡ್ಕೊಂಡು ಗುಂಡಾಂತರ ಮಾಡ್ಕೊಂಡು ಇವಾಗ ನಮಗೆ ಫೋನ್ ಮಾಡಿ.
ಅದು ಬರುತ್ತೆ ಸರ್, ಆಯಿತಾ?